ಇವತ್ತು ಮತ್ತೊಂದು ನರ್ಕ ನಿಮ್ ಮುಂದೆ ತೋರಿಸ್ತಾ ಹೋಗ್ತೀನಿ. ಮನುಷ್ಯ ಆದವನು ಇಲ್ಲಿ ಬದುಕೋಕ್ ಸಾಧ್ಯ ಇಲ್ಲ. ರೋಡ್ ಎಲ್ಲಿದೆ ಅಂತ ಕೇಳ್ಬೇಡಿ, ನೀವು ನೋಡ್ತಿದ್ದೀರಲ್ಲ ಇದೇ ರೋಡು.
ಈ ಧೂಳಲ್ಲಿ ಓಡಾಡಿ ಓಡಾಡಿ ಓಡಿ ನಮ್ಮ ಕಣ್ಣಲ್ಲಿ ಒಳಗಡೆ ಅರ್ಧ ಕೆ ಜಿ ಧೂಳಿದೆ.
ಕಾಲಿಡಕ್ಕೂ ಆಗಲ್ಲ, ಗಾಡಿ ಅಂತೂ ಇಲ್ಲಿವರೆಗೂ ಕೆಸರಾಗ್ಬಿಡ್ತವೆ ಸರ್ ನಮ್ಮ ಗಾಡಿಗಳು.
ಅಲ್ಲಿಂದ ಇಲ್ಲಿಗೆ ಹೋದ್ರೆ ಸಾಕು, ಹಿಂಗಾಗ್ತಿದೆ ಗಾಡಿಗಳೆಲ್ಲ. ತೆರಿಗೆ ತಿಂದು ಇದು ಈ ಥರನ ಬಿಡೋದು.
ಇದೆಲ್ಲ ಒಂದು I T B T ಹಬ್ಗಳಿವೆಲ್ಲ.
ಹೆಸರಿಗೆ ಮಾತ್ರ I T hub, ರೋಡಿಗೆ ನೋಡ್ಬಿಟ್ರೆ ಜನ ಕೈ ಮುಗ್ದು ಹೊಟ್ಟೋಗ್ತಾರೆ.
ಏನ್ ರೋಡ್ ಗುರು, ಬೆಂಗಳೂರಿನಲ್ಲಿ ಟಿವಿ ನೈನ್ ಅಭಿಯಾನ. ವೀಕ್ಷಿಸಿ ಟಿವಿ ನೈನ್ ನ್ಯೂಸ್.